ಇನ್ನು ಕರೆಂಟ್ ಲೈಫ್ ಮೆಸೇಜ್ ಏನಿದೆ ನೋಡೋಣ. ಓಕೆ, ಸೊ ಒಂದು ಡಾರ್ಕ್ ಹೇರ್ ಇರುವಂಥ ತುಂಬ ಪಾಪ್ಯುಲರ್ ಆಗಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ದುಡ್ಡು ಬರೋದ್ರಲ್ಲಿ ಇದೆ. ಸೊ ಸ್ವಲ್ಪ ಡಿಫಿಕಲ್ಟಿ ಇದೆ ದುಡ್ಡು ಬರೋದಕ್ಕೆ, ದುಡ್ಡು ಬರ್ತಾ ಇಲ್ಲ. ಆದಷ್ಟು ಬೇಗ ದುಡ್ಡು ಬರಬೇಕು ಅಂದ್ಕೊಂಡಿರೋರಿಗೆ ದುಡ್ಡು ಬರ್ತಾ ಇದೆ ಅನ್ನುವಂಥದ್ದು ಇದೆ. ಯಾರು ಅಂತ ಗೊತ್ತಿಲ್ಲ, ಡಾರ್ಕ್ ಹೇರ್ ಇರುವಂಥ ಒಂದು ಫೀಮೇಲ್ ಪರ್ಸನು, ಒಂದು ಮೇಲ್ ಪರ್ಸನು, ಒಂದು ಹೆಂಗಸು ಒಂದು ಗಂಡಸು ಸದ್ಯಕ್ಕೆ ನಿಮ್ಮ ಬಗ್ಗೆ ತುಂಬ ಜಲಸ್ ಫೀಲ್ ಮಾಡ್ತಾ ಇದ್ದಾರೆ. ತುಂಬ ಒಂದು ಹೊಟ್ಟೆಲಿ ಗುಳುಗುಳು ಕಿಚ್ಚು ಎದ್ದಿದೆ. ಸೊ ಅದಕ್ಕೆ ನಿಮಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ನಿಮ್ಮ ಅದೃಷ್ಟನ ಕಿತ್ಕೊಳ್ಳುವಂಥ, ನಿಮಗೆ ತೊಂದರೆ ಮಾಡುವಂಥ, ನಿಮಗೆ ಬ್ರೇಕಪ್ ಮಾಡೋದಕ್ಕೆ ಅವರು ಪ್ರಯತ್ನನ ಪಡ್ತಿದ್ದಾರೆ. ಸೊ ಹಾಗಾಗಿ ಒಂಚೂರು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮನ್ನು ನಿಮ್ಮ ಹತ್ರದಲ್ಲೇ ಇದ್ಕೊಂಡು ತುಂಬ ಒಂದು ಅಸೂಯೆಯ ಭಾವನೆಯಿಂದ ತೊಂದರೆ ಮಾಡ್ತಾ ಇರುವಂಥ ವ್ಯಕ್ತಿ ಕಾಣಿಸ್ತಾ ಇದ್ದಾರೆ. ನಿಮ್ಮ ಅದೃಷ್ಟನೆಲ್ಲ ಕಿತ್ಕೊಳ್ತಾ ಇದ್ದಾರೆ, ಅಥವಾ ನಿಮಗೆ ಒಂದು ಡೇಂಜರ್ ಸಿಚುವೇಶನ್ಗೆ ಹಾಕಬೇಕು ಅನ್ನುವಂಥ ರೀತಿಲಿ ಇದ್ದಾರೆ. ನಿಮ್ಮ ಪ್ರೇಮ ಜೀವನನ ಹಾಳು ಮಾಡುವಂಥ ಪ್ರಯತ್ನನೂ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಸೊ ಬಿಸ್ನೆಸ್ ಸಕ್ಸಸ್ ಆಗತ್ತೆ, ಗುಡ್ ಲಕ್ ನಿಮ್ಮ ಜೊತೆ ಇದೆ. ಟ್ರಿಪ್ ಎಲ್ಲೋ ಹೋಗ್ತೀರಾ, ಹೊಸ ದುಡ್ಡು ಬರುತ್ತೆ, ಹೊಸ ಫ್ರೆಂಡ್ ಬರ್ತಾರೆ, ಹೊಸ ಲವ್ ಬರುತ್ತೆ, ಹೊಸ ಲವ್ ಇಂಟ್ರೆಸ್ಟ್ ಕೂಡ ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ವಾವ್, ಗುಡ್ ಲಕ್ ಸಕ್ಸಸ್ ಒಂದು ಇಂಪಾರ್ಟೆಂಟ್ ಕಾರ್ಡು ಸಜೆಸ್ಟ್ ಮಾಡ್ತಿದೆ ನಿಮಗೆ. ಗುಡ್ ಫಾರ್ಚೂನ್ ಬರುತ್ತೆ. ಸಾಕಷ್ಟು ತೊಂದರೆನ ಅನುಭವಿಸಿದ್ದೀರಾ, ಸಾಕಷ್ಟು ಡಿಫಿಕಲ್ಟೀಸ್ನ ನೋಡಿದ್ದೀರಾ. ಅದಾದಮೇಲೆ ಒಂದು ಒಳ್ಳೆಯ ಮನಿ ಫ್ಲೋ ನಿಮ್ಮ ಜೀವನದಲ್ಲಿ ಬರುತ್ತೆ. ಈ ಮನಿ ಫ್ಲೋ ನಿಮಗೋಸ್ಕರ ಯೂನಿವರ್ಸ್ ಕೊಟ್ಟಿರೋದು ಅಂತ ಅಂದ್ಕೊಳ್ಳಿ. ಬಟ್ ಇದನ್ನೆಲ್ಲ ತೆಗಿಬೇಕು, ಇದನ್ನೆಲ್ಲ ನಿಮ್ಮಿಂದ ಕಿತ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ತುಂಬ ಪಡ್ತಿದ್ದಾರೆ. ನಿಮ್ಮ ಹತ್ರದಲ್ಲೇ ಇದ್ದಾರೆ ಅವರು, ನಿಮ್ಮ ಅಕ್ಕಪಕ್ಕದಲ್ಲೇ ಇರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ಬೋದು. ಅವರು ನಿಮ್ಮ ಜೀವನಕ್ಕೆ ತೊಂದರೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮನ್ನು ಬಿಟ್ಟು ಹೋದಂಥ ವ್ಯಕ್ತಿ ಇರಬಹುದು, ಅವರಿಂದ ಕೂಡ ಸ್ವಲ್ಪ ಸಮಸ್ಯೆ ಆಗ್ತಿದೆ ಅನ್ನುವಂಥದ್ದು ಇದೆ. ಇನ್ನೊಬ್ಬರು ಯಾರೋ ಒಬ್ಬ ಫೀಮೇಲ್ ಪರ್ಸನ್ನಿಂದ ನಿಮ್ಗೆ ಒಳ್ಳೆ ಅಡ್ವೈಸ್ ಬರುತ್ತೆ. ಸೊ ಹಾಗಾಗಿ ಆ ಅಡ್ವೈಸಿಂದ ನಿಮ್ಮ ಪಾರ್ಟ್ನರ್ಶಿಪ್ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರೇಮಿ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥದ್ದು, ಅಥವಾ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಇದ್ದರೆ ಅದು ಸರಿ ಹೋಗುವಂಥ ಸಾಧ್ಯತೆ ಇದೆ. ಎಲ್ಲವೂ ಕೂಡ ನಿಮ್ಮ ಫೇವರಬಲಲ್ಲಿ ಆಗ್ತಾ ಇದೆ. ಸಾಕಷ್ಟು ಸ್ಟ್ರೆಂತ್ ಇದೆ, ಸಾಕಷ್ಟು ಸಪೋರ್ಟ್ ಇದೆ. ಕಮಿಂಗಲ್ಲಿ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ರಿಯೂನಿಯನ್ ಎನರ್ಜಿ ಇದೆ. ಅದ್ರ ಜೊತೆಗೆ ಒಂದಷ್ಟು ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಾಕಷ್ಟು ಅಚೀವ್ಮೆಂಟ್ ಕಡೆ ಗಮನನ ಕೊಡಿ. ಸಡನ್ಲಿ ಮ್ಯಾರೇಜ್ ಫಿಕ್ಸ್ ಆಗುವಂಥ ಸಾಧ್ಯತೆ ಇದೆ. ಯಾರು ನಿಮ್ಮನ್ನು ನೋಡಿದ್ರೆ ಹೊಟ್ಟೆ ಕಿಚ್ಚು ಪಡ್ತಿದ್ರೋ, ಯಾರು ನಿಮ್ಮನ್ನು ನೋಡಿದ್ರೆ ಅಸೂಯೆ ಪಡ್ತಿದ್ರೋ, ಅವರೇ ನಿಮ್ಮ ಮದುವೆಗೆ ನಾಂದಿ ಹಾಡ್ಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಯೂನಿವರ್ಸ್ ಕೂಡ ಕೆಲವು ಸತಿ ಎಷ್ಟು ಆಟ ಆಡ್ಸುತ್ತೆ ಅಂದರೆ, ಯಾರಿಂದ ನಮ್ಮ ಜೀವನ ತೋಪೆದ್ದು ಹೋಗಿರುತ್ತಾ, ಹಾಳಾಗಿ ಹೋಗಿರುತ್ತಾ, ಅವರಿಂದನೇ ಒಂದು ಅವಕಾಶನ ಹಿಂಗೆ ಕೊಟ್ಬಿಟ್ಟು ಅವರ ಎನರ್ಜಿನ ಬ್ಯಾಲೆನ್ಸ್ ಮಾಡಿ ಕೊಟ್ಬಿಡುತ್ತೆ ಅವ್ರಿಗೆ. ಸೊ ಆ ಥರದ್ದೇನೋ ಒಂದು ಸಡನ್ನಾಗಿ ಮ್ಯಾರೇಜ್ ಫಿಕ್ಸ್ ಆಗಬಹುದು ಅಥವಾ ದುಡ್ಡು ಬರಬಹುದು ಅನ್ನುವಂಥದ್ದು ಇದೆ. ಈ ಸಡನ್ನಾಗಿ ನಿಮಗೆ ಫಿಕ್ಸ್ ಆಗುವಂಥ ಮ್ಯಾರೇಜ್ ಇರಲಿ, ಸಡನ್ನಾಗಿ ಬರುವಂಥ ದುಡ್ಡಾಗಿರಲಿ, ಇದೆರಡೂ ಕೂಡ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಶತ್ರುಗಳನ್ನ, ಇನ್ನಷ್ಟು ಅಸೂಯೆ ಪಡೋರನ್ನ ಹುಟ್ಟಾಕ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ವಿತಿನ್ ಫ್ಯೂ ವೀಕ್ಸ್, ಕೆಲವು ವಾರಗಳ ಒಳಗೇನೆ ನಿಮ್ಮ ಈ ಒಂದು ದುರಾದೃಷ್ಟ ಹೋಗಿ ಅದೃಷ್ಟ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬ ಒಳ್ಳೆ ಮನಸ್ಸಿರುವಂಥ ಒಬ್ಬ ವ್ಯಕ್ತಿಯಿಂದ ನಿಮಗೆ ಒಂದು ಸ್ಪಿರಿಚುವಲ್ ಪರ್ಸನಿಂದ ಸಹಾಯ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ನೋಡಿ, ಜಲಸ್ ಮಾಡಿದ್ದಾರೆ. ಮತ್ತು ನಿಮ್ಮ ಆರೋಗ್ಯ ಹಾಳಾಗಬೇಕು ಅಂತ ಕೂಡ ಕೆಲವರು ನಿಮ್ಮನ್ನು ಆರೋಗ್ಯ ಸುಧಾರಿಸ್ಬಾರ್ದು, ಯಾವಾಗಲೂ ಅನಾರೋಗ್ಯದಲ್ಲೇ ಇರಬೇಕು ಅಂತ ಕೆಲವರು ಪ್ರಯತ್ನನ ಪಟ್ಟಿದ್ದಾರೆ, ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ದುಡ್ಡಿನ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಸೊ ನಿಮ್ಮ ಒಂಚೂರು ಸ್ಟೇಟಸನ್ನು ಚೇಂಜ್ ಮಾಡ್ಕೊಳ್ಳಿ. ಫೈನಾನ್ಷಿಯಲ್ ಸ್ಟೇಟಸ್ ಚೇಂಜ್ ಆಗ್ತಾ ಇದೆ, ಬೆಟರ್ಮೆಂಟ್ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ನಥಿಂಗ್ ಟು ವರಿ ಅನ್ನುವಂಥದ್ದು ಇದೆ. 10 ಗಂಟೆ ಒಳಗೆ ಬರ್ಬೋದು, 10ನೇ ತಾರೀಕು ಒಳಗೆ ಬರ್ಬೋದು, 10 ದಿವಸದೊಳಗೆ ಬರ್ಬೋದು. ಖಂಡಿತವಾಗ್ಲೂ ದೊಡ್ಡ ಅಮೌಂಟೇ ಬರೋದ್ರಲ್ಲಿ ಇದೆ. ಯಾರು ಆಸ್ತಿ ವಿಚಾರವಾಗಿ ಅಥವಾ ಏನೋ ಒಂದು ರಿಯಲ್ ಎಸ್ಟೇಟ್ ವಿಚಾರವಾಗಿ ಪ್ರಶ್ನೆ ಇದೆ, ಖಂಡಿತವಾಗ್ಲೂ ಆಗತ್ತೆ, ಸಕ್ಸಸ್ ಆಗತ್ತೆ, ಬೆಟರ್ಮೆಂಟ್ ಬರ್ತಾ ಇದೆ. 3-4 ಕಡೆಯಿಂದ ಅಮೌಂಟ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಲವ್ ಲೈಫ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಸಕ್ಸಸ್ಫುಲ್ ಮ್ಯಾರೇಜ್ ಆಗುತ್ತೆ, ಫೇವರಬಲ್ ಆಗಿದೆ ನಿಮಗೆ ಈ ಮ್ಯಾರೇಜು. ಸೊ ಹಾಗಾಗಿ ಈ ಮ್ಯಾರೇಜನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಲಾಂಗ್ ಟರ್ಮ್ ಪ್ರಾಸ್ಪರಿಟಿ ಕೂಡ ಬರೋದ್ರಲ್ಲಿ ಇದೆ. ಮತ್ತು ಈ ರಿಲೇಷನ್ಶಿಪ್ ಲಾಂಗ್ ಆಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದು ಸೆಕೆಂಡ್ ಚಾನ್ಸ್ ನಿಮ್ಮ ಲೈಫಿಗೆ ಈ ಮ್ಯಾರೇಜ್ ಅಂತ ಕೂಡ ಹೇಳ್ತಾ ಇದೆ. ಜೊತೆಗೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ನಿಮ್ಮ ಸೆನ್ಸ್ ಏನಿದೆ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡುವಂಥದ್ದು, ಅದಕ್ಕೂ ಕೂಡ ಇದು ಉಪಯೋಗ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಕನಾಮಿಕಲ್ ಸೆನ್ಸ್ ಅಂತ ಹೇಳ್ತಾ ಇದೆ ಇಲ್ಲಿ.
ಓಕೆ, ಸೊ ಒಂದು ಗುಡ್ ವಿಶ್ ನಿಮಗೆ ಬರುತ್ತೆ, ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗುತ್ತೆ. ನಿಮ್ಮ ಕರೆಂಟ್ ಎನರ್ಜಿ ಸ್ಟಕ್ಕಲ್ಲಿ ಒಂಚೂರು ಜನರಿಗೆ ಸ್ಟಾರ್ಟಿಂಗಲ್ಲಿ ಇದ್ದರೆ ಕರೆಂಟ್ ಎನರ್ಜಿ ತುಂಬ ಒಳ್ಳೆ ವೈಬನ್ನು ಕೊಡ್ತಾ ಇದೆ. ನಿಮ್ಮ ಡಿಸೈರ್ ಏನಿದೆ ಅದನ್ನು ನಿಮ್ಮವರೆಗೂ ತಲುಪಿಸ್ಬೇಕು. ನಿಮ್ಮ ಮಿಸ್ ಫಾರ್ಚೂನ್ ಆಟ ಏನು ಆಡ್ತಾ ಇದ್ರು ಅದು ಎಂಡ್ ಆಗಬೇಕು ಅನ್ನುವಂಥದ್ದು ಇದೆ. ಯಾರ್ದೋ ಒಬ್ಬರದು ಸಾವಿನ ಸುದ್ದಿ ಕೂಡ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಭೂಮಿ ವಿಚಾರದಲ್ಲಿ, ಜನಗಳ ವಿಚಾರದಲ್ಲಿ, ಅಧಿಕಾರದ ವಿಚಾರದಲ್ಲಿ ನಿಮ್ಮ ಸ್ಟೇಟಸ್ ಚೇಂಜ್ ಆಗುತ್ತೆ, ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಡಿಫಿಕಲ್ಟಿ ಎಂಡ್ ಆಗತ್ತೆ ಅನ್ನುವಂಥದ್ದು ಇದೆ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗಬಹುದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಆರ್ಗ್ಯುಮೆಂಟ್ ಯಾರು ಮಾಡ್ತಾಯಿದ್ರು, ಜಗಳ ಯಾರು ಮಾಡ್ತಾಯಿದ್ರು, ಅದು ಫೈನಾನ್ಷಿಯಲ್ ವಿಚಾರವಾಗಿ ಆಗಿರಲಿ, ಜಾಬ್ ವಿಚಾರವಾಗಿ ಆಗಿರಲಿ, ಅಥವಾ ಮಕ್ಕಳ ವಿಚಾರವಾಗಿ ಆಗಿರಲಿ, ಅಥವಾ ದಾಂಪತ್ಯದ ವಿಚಾರದಲ್ಲಿ ಆಗಿರಲಿ, ಅಥವಾ ಫ್ರೆಂಡ್ಸ್ ಆಗಿರಲಿ, ಎಲ್ಲವೂ ಕೂಡ ಸಾಲ್ವ್ ಆಗಿಬಿಟ್ಟು ಹ್ಯಾಪಿ ಆಗಿಬಿಡುತ್ತೆ ಅನ್ನುವಂಥದ್ದು. ಜಗಳ ಎಲ್ಲ ಮುಗಿದೋಗಿ ಒಂದು ಶಾಂತಿ ಸಾಂತ್ವನ ಬರುತ್ತೆ ಅನ್ನುವಂಥದ್ದು ಇದೆ. ಸಾಧ್ಯ ಆದಷ್ಟು ತುಂಬ ಹೊಟ್ಟೆ ಕಿಚ್ಚಿನ ಜನಗಳೇ ಇಲ್ಲಿ ಇದ್ದಾರೆ, ಜಲಸ್ಸೇ ಇದ್ದಾರೆ. ಸೊ ಹಾಗಾಗಿ ಒಂದೇ ರೀತಿಯ ಜನಗಳು ನೆಗೆಟಿವ್ ವೈಬನ್ನು ಕೊಡ್ತಾ ಇದ್ದಾರೆ. ಸೊ ಎಸ್ಪೆಷಲಿ ರಿಲೇಟಿವ್ಲಿ ಕೆಲವು ಜನಗಳು ಇದ್ದಾರೆ. ಇನ್ನು ಮೈನರ್ ಆಗಿರುವಂಥ ವ್ಯಕ್ತಿಗಳು ಕೂಡ ನಿಮ್ಮ ಬಗ್ಗೆ ಎಷ್ಟು ಜಲಸ್ ಇದ್ದಾರೆ ಅಂದರೆ ಅವರಿಂದ ನಿಮ್ಮ ನ್ಯೂಸ್ ಎಲ್ಲ ಸ್ಪ್ರೆಡ್ ಆಗ್ತಿದೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇಲ್ದಿರೋರು ಯಾರೋ ನಿಮ್ಮ ಬಗ್ಗೆ ತುಂಬ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ. ಸೊ ಎಸ್, ಪ್ರೀತಿ ಬೇಕು ಮಕ್ಕಳಿಗೆ, ಮಕ್ಕಳಿಗೆ ನಿಮ್ಮ ಪ್ರೀತಿನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ದೋ ಡೆತ್ ಯಾರ್ದಾಗತ್ತೆ ಯಾರ್ದಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಯಾರ್ದಾಗತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಯಾರ್ದಾದರೂ ಆಗಿರಬಹುದು. ನಾನು ಅಂದ್ಕೊಳ್ತೀನಿ, ನಿಮ್ಮ ಮಿಸ್ ಫಾರ್ಚೂನ್ದು ಡೆತ್ ಆಗಲಿ, ನಿಮ್ಮ ದುರಾದೃಷ್ಟದ ಸಾವಾಗಲಿ, ನಿಮ್ಮ ಅನಾರೋಗ್ಯದ ಸಾವಾಗಲಿ, ನಿಮಗೆ ಒಳ್ಳೆಯ ಉಗಮ ಆಗಲಿ, ಸೊ ಅದೃಷ್ಟದ ಉಗಮ ಆಗಲಿ ಅಂತ ಬಯಸ್ತೀನಿ. ಸೊ ಮಹಾಮೃತ್ಯುಂಜಯ ಮಂತ್ರ ಜಪನ ಮಾಡಿ ಒಳ್ಳೆಯದಾಗುತ್ತೆ. ಸೊ ನಿಮ್ಮ ಕಷ್ಟಗಳ ಸಾವು ಅಂತ ಅಂದ್ಕೊಳ್ಳಿ, ನಿಮ್ಮ ಅದೃಷ್ಟದ ಉಗಮ ಅಂದ್ಕೊಳ್ಳಿ, ಹುಟ್ಟು ಅಂದ್ಕೊಳ್ಳಿ. ಸೊ ಗೊತ್ತಿಲ್ಲ, ಕೆಲವು ಹೇಳೋಕ್ಕೆ ಇಷ್ಟ ಆಗಲ್ಲ, it's okay. Okay, so travel ಬರೋದ್ರಲ್ಲಿ ಇದೆ, ಚೇಂಜ್ ಬರೋದ್ರಲ್ಲಿ ಇದೆ. ಹೊಸ ಮನೆಗೆ ಹೋಗ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಪ್ರಯಾಣ ಕೂಡ ನಿಮಗೆ ಸುಖಕರವಾಗಿ ಇರುತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ಬಗ್ಗೆ ಗಾಸಿಪ್ ಮಾಡ್ತಿದ್ದಾರಲ್ಲ, ಅವ್ರು ಯಾರು ಅಂತ ಗೊತ್ತಾಗತ್ತೆ ನಿಮಗೆ. ಜೊತೆಗೆ ಬೇಡದಿರೋ ಅಂಥ ವಿಚಾರಗಳಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಸೊ ಚೇಂಜ್ ಬರ್ತಾ ಇದೆ. ಸೊ ಒಂದು ಗುಡ್ ನ್ಯೂಸ್ ನಿಮಗೋಸ್ಕರ ಬರ್ತಾ ಇದೆ. ಸದ್ಯಕ್ಕೆ ಬ್ರೇಕಪ್ ಮಾಡ್ಕೊಂಡಿರೋರು ರಿಯೂನಿಯನ್ ಆಗ್ತಾರೆ ಅನ್ನುವಂಥದ್ದು ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ. ಚಿಕ್ಕ ಚಿಕ್ಕ ವಿಚಾರಕ್ಕೆ ಚಿಂತೆ ಮಾಡಬೇಡಿ. ಪ್ರಾಬ್ಲಮ್ಸ್ ಇದ್ದಿದ್ದೆ, ಫೈನಾನ್ಷಿಯಲಿ ಡಿಫಿಕಲ್ಟೀಸ್ ಇದ್ದಿದ್ದೆ, ಪರ್ಸ್ನಲ್ ಲೋ ಇದ್ದಿದ್ದೆ. ಸೊ ಇದೆಲ್ಲದರಿಂದ ಹೊರಗೆ ಬಂದು ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸಮಸ್ಯೆಗಳೆಲ್ಲ ಇದ್ದಿದ್ದೆ, ಸಮಸ್ಯೆಗಳನ್ನ ದಾಟಿ ಯಶಸ್ಸು ನೋಡೋದ್ರ ಕಡೆ ಗಮನನ ಕೊಡಿ. ಗಾಸಿಪ್ಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಓಕೆ, ಫೈನಾನ್ಷಿಯಲಿ ಸಕ್ಸಸ್ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. Okay, thank you so much. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ತೆ.